Hi, hello, welcome back our YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀವಿ. ಹಾಗೆ ನಾವು ಕೂಡ ಇವತ್ತು ಕಡೆ ಶುಕ್ರವಾರ ಆಗಿರೋದ್ರಿಂದ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಆದರೆ ನಾವು ಹೋಗ್ತಾ ಇರೋದು ಚಾಮುಂಡೇಶ್ವರಿ ದೇವಸ್ಥಾನ ಬೋಗಾದಿ ಹತ್ರ ಇರೋ ಮರಟಿ ಕ್ಯಾತ್ನಳ್ಳಿ ಊರಿಂದ ಒಂದು ಸ್ವಲ್ಪ ಮುಂದೆ ಸುವರ್ಣ ನಗರ ಅಲ್ಲಿರೋಂಥ ದೇವಸ್ಥಾನ ಚಾಮುಂಡೇಶ್ವರಿ ದೇವಸ್ಥಾನ. ಈಗ ಹೊಸ್ದಾಗಿ ಮಾಡೋಂಥ ದೇವಸ್ಥಾನ ಇದು ಬೋಗಾದಿ. ನಮ್ಮ ಬೋಗಾದಿ ಬಿಟ್ಟರೆ ದಾಸನಕೊಪ್ಪಲು, ದಾಸನಕೊಪ್ಪಲು ಬಿಟ್ಟರೆ ಮರಟಿ ಕ್ಯಾತ್ನಳ್ಳಿ. ಇದು ಬೋಗಾದಿಲಿ ಮಾಡಿರೋಂತಹ ಡೆಕೋರೇಷನು. ಏಕ ಅನ್ನಪ್ರಸಾದ ಕೊಡ್ತಾಯಿದ್ರು. ನಾವು ಹತ್ತತ್ರ ಈಗ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಇದು ಇಲ್ಲಿಂದ ಒಂದು ಆರ್ಚ್ ಸಿಗುತ್ತೆ. ಈ ಆರ್ಚಿಂದ ಒಂದು ಸ್ವಲ್ಪ ಮುಂದೆ ಒಂದು ಅರ್ಧ ಕಿಲೋಮೀಟ್ರ್ ಹೋದರೆ ದೇವಸ್ಥಾನ ಸಿಗುತ್ತೆ. ಕಡೆ ಶುಕ್ರವಾರ ಆಗಿರೋದ್ರಿಂದ ತುಂಬಾ ರಶ್ ಇತ್ತು. ನಾವು ಹೋಗೋ ಟೈಮಲ್ಲಿ ಸ್ವಲ್ಪ ಇದ್ದರು, ಇಷ್ಟೇ ಜನ ಇದ್ದಿದ್ದು. ಅದರಿಂದ ನೀಟಾಗಿ ದರ್ಶನ ಆಯಿತು. ಆರಾಮಾಗಿ ಹೋಗಿದ್ದು ಆರಾಮಾಗಿ ಬಂದ್ವಿ. ಒಳಗಡೆ ಅಂತೂ ತುಂಬ ಚೆನ್ನಾಗಿ ಡೆಕೋರೇಷನ್ ಕೂಡ ಮಾಡಿದರು. ಆದರೆ ಒಳಗಡೆ ಫೋಟೋ ತೆಗಿಬೇಡಿ, ವಿಡಿಯೋ ಮಾಡಬೇಡಿ ಅಂತ ಹೇಳ್ತಿದ್ರು ಮಧ್ಯ ಮಧ್ಯ. ಆದರೂ ನಾವು ತಗೊಂಡ್ವಿ. ಇಲ್ಲಿ ವಿಶೇಷತೆ ಏನಂದರೆ ಒಂದೊಂದು ಕಂಬಗಳಿಗೂ ಒಂದೊಂದು ರಾಶಿ ಹೆಸರಿಟ್ಟಿದ್ದಾರೆ. ತೋರಿಸ್ತೀನಿ ನೋಡಿ ಮುಂದೆ. ಇದು ಬಾಲಗಣಪತಿ ದೇವಸ್ಥಾನ. ಅಲ್ಲಿ ನೋಡಿ ತುಲಾ ರಾಶಿ ಅಂತ ಇಟ್ಟಿದ್ದಾರೆ. ಒಂದೊಂದು ಕಂಬಕ್ಕೂ ಒಂದೊಂದು ಹೆಸರು ಇಟ್ಟಿದ್ದಾರೆ. ಇದು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಒಳಗಡೆನೆ, ಮತ್ತು ಆಂಜನೇಯನ ದೇವಸ್ಥಾನ. ಇದು ಒಳಗಡೆನೆ ಮೂರು ಸಿಗುತ್ತೆ. ಹೊರಗಡೆ ಬಂದರೆ ಒಂಥರ ಕೂತ್ಕೊಳ್ಳೋಕ್ಕೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಇನ್ನೂ ಕೆಲಸ ನಡೀತಾ ಇದೆ, ಮಧ್ಯ ಮಧ್ಯೆ ಇನ್ನೂ ಆಗಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಆಗುತ್ತೆ. ಇದು ಊಟಕ್ಕೆ ನಿಂತಿರೋಂಥ ಸಾಲುಗಳು. ಅದು ಚೌಟ್ರಿ ಥರ ಮಾಡಿದ್ದಾರೆ ಅದನ್ನು. ನಮಗೆ ಅಲ್ಲಿಗೆ ಹೋಗಲಿಲ್ಲ ಊಟಕ್ಕೆ, ಇಲ್ಲಿ ಪ್ರಸಾದ ಕೊಡ್ತಿದ್ರು, ಅದನ್ನು ಈಸ್ಕೊಂಡು ಮುಂದೆ ಹೊರಟ್ವಿ. ಅಲ್ಲಿಂದ ಬರ್ತಾ ಬೋಗಾದಿಲಿ ಊಟ ಹಾಕ್ತಿದ್ರು, ರಶ್ ಇರಲಿಲ್ಲ. ಸೊ ಆ ಕಾರಣದಿಂದ ಅಲ್ಲೇ ಊಟ ಮಾಡ್ಕೊಂಡು ಹೋಗೋಣ, ಒಂದು 10 ನಿಮಿಷ ವೆಯ್ಟ್ ಮಾಡಿದ್ರು ಪರವಾಗಿಲ್ಲ ಅಂದ್ಕೊಂಡು ಅಲ್ಲೇ ಊಟಕ್ಕೆ ಅಂತ ಕುಂತ್ಕೊಂಡ್ವಿ. ಅಲ್ಲಿ ಬಾತು, 3 ಥರ ಪಲ್ಯ, ಉಪ್ಪಿನಕಾಯಿ, ಉಪ್ಪು, ನೀರು, ಅನ್ನ, ಈ ಅನ್ನಕ್ಕೆ ಬಿಸಿ ತುಪ್ಪ ಎಲ್ಲ ಹಾಕ್ತಿದ್ರು. ಒಂಥರ ಮದುವೆ ಊಟ ಥರ ಮಾಡ್ತಿದ್ರು. ಅದನ್ನು ಮುಗಿಸ್ಕೊಂಡು ಮಾರ್ಕೆಟಿಗೆ ಬಂದ್ವಿ. ಒಂದು ಸ್ವಲ್ಪ ಹಣ್ಣು ತಗೋಬೇಕಿತ್ತು ನನ್ನ ಮಗಳಿಗೆ ಮಗನಿಗೆ. ಇದನ್ನು ತಗೊಂಡು ಬಂದ್ವಿ ನಾವು.